ಎಲ್ರಿಗೂ. ಇವಾಗ ಟೈಮ್ ಬಂದು ಮೂರುವರೆ ಆಗಿದೆ. ನಾನು ಮತ್ತು ಅಪ್ಪ ಮತ್ತು ನನ್ನ ತಂಗಿ ಮಗಳು ಮೂರು ಜನನೂ ಈ ಟೈಮ್ಗೆ ಎದ್ದು ಹೊರಟು ಹೋಗ್ತಾಯಿದ್ದೀವಿ. ಎಲ್ಲಿಗೆ ಅಂತೇಳಿ ನಿಮಗೆ ತಮ್ನೈಲ್ ನೋಡಿ ಆದಷ್ಟು ಗೊತ್ತಾಗಿರುತ್ತೆ ಅಂತ ಹೇಳಿ ಅಂದ್ಕೊಳ್ತಿದ್ದೀನಿ. ಸೊ ನಾವು ಮಂಗಳೂರಿಗೆ ಹೊರಟಿದ್ದೀವಿ. ಬೆಳಗ್ಗೆ ಐದು ಗಂಟೆಗೆ ಹಾಸನಿಂದ ಮಂಗಳೂರದ್ದು ಫಸ್ಟ್ ಗಾಡಿ ಇದೆ, ಅದೇ ಬಸ್ಸಿಗೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಆರು ಗಂಟೆ ಬಸ್ಸಿಗೆ ಹೋದರೆ ಇನ್ನೂ ಲೇಟಾಗಿ ಹೋಗುತ್ತೆ ಮಂಗಳೂರು ತಲುಪೋ ಅಷ್ಟರಲ್ಲಿ. ಹಾಗಾಗಿ ಐದು ಗಂಟೆ ಬಸ್ಗೆ ರೀಚ್ ಆಗಬೇಕು ಅಂತ ಹೇಳಿ ಮೂರುವರೆಗೇ ಎದ್ದು ಹೊರಟು ಮಗುನೂ ಕೂಡ ಹೊರಡಿಸ್ಕೊಂಡು ಬಂದಿದ್ದೀವಿ. ನಾವು ಮನೆಯಿಂದ ಹೊರಟಾಗ ಮೂರು ಮುಕ್ಕಾಲಾಗಿತ್ತು. ಹಾಸನ್ ರೀಚ್ ಆಗುವಷ್ಟರಲ್ಲಿ ಐದು ಗಂಟೆ ಕರೆಕ್ಟ್ ಆಯಿತು. ನಾವು ಬೈಕ್ನ ಅಲ್ಲೇ ಪಾರ್ಕ್ ಮಾಡಿ ಹಾಸನ ಬಸ್ ಸ್ಟ್ಯಾಂಡ್ ಒಳಗಡೆನೆ ಬಸ್ ಹತ್ರ ಬರೋ ಅಷ್ಟರಲ್ಲಿ ಆಲ್ರೆಡಿ ಬಸ್ಸು ಹೊರಟಿತ್ತು. ಇನ್ನು ಫೈವ್ ಮಿನಿಟ್ಸ್ ಲೇಟ್ ಆಗಿದ್ದರೂ ಕೂಡ ನಮಗೆ ಬಸ್ಸು ಸಿಗ್ತಿರಲಿಲ್ಲ, ಮುಂದಾಗ್ತಿತ್ತು. ಸದ್ಯ ಬಸ್ಸು ಸಿಕ್ತು. ಯಾಕೆಂದರೆ ಆರು ಗಂಟೆ ಬಸ್ಸಿಗೆ ಬಂದರೆ ನಾವು ಮಂಗಳೂರು ರೀಚ್ ಆಗುವಷ್ಟರಲ್ಲಿ ಹನ್ನೊಂದು ಗಂಟೆ ಆಗ್ತಿತ್ತು. ಮತ್ತು ಅಲ್ಲಿಂದ ಮತ್ತೆ ಹಾಸ್ಪಿಟಲ್ ಇರೋ ಹತ್ರಕ್ಕೆ ಬರೋಕೆ ಇನ್ನೂ ಹೆಚ್ಚು ಕಮ್ಮಿ ಅರ್ಧ ಮುಕ್ಕಾಲು ಗಂಟೆ ಬೇಕಾಗ್ತಿತ್ತು. ಹಾಗಾಗಿ ಆ ಬಸ್ಗೆ ಬಂದ್ರೇ ನಮಗೆ ಟೈಮಿಂಗ್ಸು ಕರೆಕ್ಟ್ ಆಗುತ್ತೆ ಅಂತ ಹೇಳಿ ಆ ಬಸ್ಗೆ ಬಂದ್ವಿ ನಾವು ಐದು ಗಂಟೆಗೇ. ಬಂದು ಹಾಸ್ಪಿಟಲ್ ಹತ್ರ ಬಂದ್ವಿ. ನನ್ನ ತಂಗಿ ತಿಂಡಿ ತಿಂದು ಆಗಷ್ಟೇ ಮಲಗಿದ್ಲು. ಅಷ್ಟರಲ್ಲಿ ಬಂದ್ವಿ ನಾವು ಟೈಮಿಗೆ ಹತ್ತು ಗಂಟೆ ಅಷ್ಟರಲ್ಲಿ ನಾವು ಹಾಸ್ಪಿಟಲ್ ಹತ್ರ ರೀಚ್ ಆದ್ವಿ. ನನ್ನ ತಂಗಿಗೆ ಕೈ ಆಪ್ರೇಷನ್ ಮಾಡಿದ್ದಾರೆ. ಅವಳಿಗೆ ಆಪ್ರೇಷನ್ ಆಗಿದ್ದು ಶನಿವಾರ, ನಾನು ಬಂದಿದ್ದು ಭಾನುವಾರ ಅವಳನ್ನು ನೋಡೋಕ್ಕೆ ಅಂತೇಳಿ. ನಾ ಏನಾಗಿದೆ ಅಂತ ಅಂದರೆ, ನನ್ನ ತಂಗಿ ವಾಶ್ರೂಮಲ್ಲಿ ಕಾಲು ಜಾರಿದ್ದಾಳೆ. ಆವಾಗ ಗ್ರಿಪ್ಪಿಗೆ ಅಂತ ಹೇಳಿ ಡೋರ್ದು ಲಾಕ್ ಇಟ್ಕೊಳೋದಿರುತ್ತಲ್ಲ, ಅದನ್ನು ಗಟ್ಟಿಯಾಗಿ ಇಟ್ಕೊಂಡಿದ್ದಾಳೆ. ಅದು ತುಂಬ ಶಾರ್ಪ್ ಇತ್ತು ಅಂತ ಅನಿಸುತ್ತೆ. ಅದು ಮಧ್ಯದ ಬೆರಳು ಬೆರಳು ಮಧ್ಯದ ಬೆರಳು ಕಟ್ಟಾಗಿದೆ. ಆ ಕಟ್ಟಾದಾಗ ಏನಾಯಿತು, ಅವರು ಹಾಸ್ಪಿಟಲಿಗೆ ತೋರಿಸಿದ್ದಾರೆ. ಬ್ಯಾಂಡೇಜ್ ಮಾಡಿ ಬ್ಲೆಡ್ ತುಂಬಾ ಹೋಗಿದೆ. ಬ್ಲೆಡ್ಡನ್ನ ನಿಲ್ಲಿಸಿ ತುಂಬ ಬ್ಯಾ ತುಂಬಾ ಬ್ಲೆಡ್ ಹೋಗಿದೆ. ಬ್ಯಾಂಡೇಜ್ ಮಾಡಿದ್ದಾರೆ, ಕಳಿಸಿದ್ದಾರೆ. ಅದು ಮೇಲಷ್ಟೇ ಗಾಯ ಮಾಯ್ದಿದೆ, ಆದರೆ ಒಳಗಡೆ ಅದು ಬೆರಳದು ನರನೇ ಕಟ್ಟಾಗಿದೆಯೇ. ಅದು ಇವ್ರಿಗೆ ಏನು ಗೊತ್ತಾಗುತ್ತೆ, ಹಾಸ್ಪಿಟಲಲ್ಲೂ ಕೂಡ ಇವಳು ತುಂಬ ಪೇಯ್ನ್ ಬರ್ತಿದೆ ಬೆರಳು ಅಂತ ಕೇಳಿ ಹೇಳಿದ್ದಾಳೆ ಹೋದ ತಕ್ಷಣವೇ. ಆದರೆ ಅವರು ಇವಾಗ ಬಿಸಿ ಅಲ್ವಾ, ಬಿಸಿ ಗಾಯ ಅಲ್ವೇನಮ್ಮ, ಹಾಗಾಗಿ ನೋವಿದೆ ಅಂತ ಹೇಳ್ಬಿಟ್ಟು ಹಾಗೆ ಬ್ಯಾಂಡೇಜ್ ಮಾಡಿ ಕಳಿಸಿದ್ದಾರೆ. ಅದು ಮೇಲುಗಡೆ ಅಷ್ಟೇ ಗಾಯ ಮಾಯ್ದಿದೆ. ಈಗ ನಾವು ಚಾಕಲ್ಲಿ ಏನಾದರೂ ಕಟ್ ಮಾಡಿಕೊಂಡಾಗ ಅದು ಮೇಲೆ ಹೇಗೆ ಗಾಯ ಮಾಯುತ್ತೆ, ಆ ರೀತಿ ಮೇಲುಗಡೆ ಮಾತ್ರ ಗಾಯ ಹುಷಾರಾಗಿತ್ತು. ಅದು ಅವಳಿಗೆ ತುಂಬ ದಿನ ಅಂದರೆ ಟೂ ಮಂತ್ಸ್ ಆಗೋಯಿತು. ಅದಾದಮೇಲೆ ಅವಳಿಗೆ ತುಂಬ ಕೈ ಬೆರಳು ಎಲ್ಲ ಸೆಳೆತ, ಅದು ಕೈ ಬೆಂಡ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಆ ರೀತಿ ಆಗೋಗಿತ್ತು. ಅವಳು ಸರಿ ಅಂತೇಳಿ ಇನ್ನೇನು ಏಟಾಗಿದೆಯಲ್ಲ ಅದಕ್ಕೆ ಈ ರೀತಿ ಆಗೋಯ್ತು ಇದು ಬೆರಳು, ಇನ್ನೇನು ಇದರಲ್ಲಿ ಸ್ಟ್ರೆಂತ್ ಇಲ್ಲ ಅಂತೇಳಿ ಅಂದ್ಕೊಂಡು ಸುಮ್ಮನಾದ್ಲು. ಅದು ತುಂಬ ದಿನ ಕಳೀತಾ ಕಳೀತಾ ಅವಳಿಗೆ ಪೇಯ್ನ್ ಜಾಸ್ತಿ ಆಗಿ ಹಾಸ್ಪಿಟಲ್ಗೆ ತೋರಿಸ್ದಾಗ ಅಲ್ಲಿ ನೋಡಿ ನರನೇ ಕಟ್ಟಾಗಿದೆ. ಅದು ನರ ಕಟ್ಟಾಗಿ ಹಿಂದೆ ಬೆರಳಿಂದ ಹಿಂದೆ ಬರ್ತಾ ಬರ್ತಾ ಕೈ ಮಧ್ಯದ ಹಸ್ತದ ತನಕ ಬಂದಿದೆ. ಅಲ್ಲಿಗೆ ಬಂದಾಗ ನಿನಗೆ ನೋವು ಜಾಸ್ತಿ ಆಗಿದೆ, ಅದು ಹಿಂದಕ್ಕೆ ಹೋಗ್ತಾ ಹೋಗ್ತಾ ನಿನಗೆ ನೋವು ಜಾಸ್ತಿ ಕಾಣಿಸ್ಕೊಳ್ತಿದೆ, ಇದನ್ನು ಆಪ್ರೇಷನ್ ಮಾಡಲೇಬೇಕು ಕಣಮ್ಮ ಅಂತ ಹೇಳಿ ಹೇಳಿದರು. ಹಾಸನಲ್ಲಿ ಹಾಸನಲ್ಲಿ ಇವರು ಡೈರೆಕ್ಟ್ ಪ್ರೈವೇಟ್ ಹಾಸ್ಪಿಟಲ್ಗೆ ತೋರಿಸಿದ್ದಾರೆ. ಅಲ್ಲಿ ಹೇಳಿದ್ರಂತೆ ಐವತ್ತರಿಂದ ಅರವತ್ತು ಸಾವಿರ ಆಗುತ್ತೆ, ನಾವೇ ಮಾಡ್ತೀವಿ ಅಂತ. ಮತ್ತು ಇವರು ನೋಡೋಣ ಗೌರ್ಮೆಂಟ್ ಹಾಸ್ಪಿಟಲ್ ತೋರ್ಸ್ ತೋರಿಸೋಣ ಅಂತೇಳಿ ಹಾಸನ ಗೌರ್ಮೆಂಟ್ ಹಾಸ್ಪಿಟಲ್ ತೋರಿಸಿದಾಗ ಅಲ್ಲೂ ಹೇಳಿದ್ದಾರೆ, ಹೌದು ನರ ಕಟ್ಟಾಗಿರೋದನ್ನೇ, ಆದರೆ ಇದನ್ನು ಆಪ್ರೇಷನ್ ಮಾಡೋ ಡಾಕ್ಟರ್ ಇಲ್ಲಿ ಇಲ್ಲ, ಮಂಗಳೂರಿಗೆ ಅಥವಾ ಬೆಂಗಳೂರಿಗೆ ಬರ್ಕೊಡ್ತೀವಿ, ಅಲ್ಲಿ ಹೋಗಿ ಮಾಡಿಸಿ ಅಂತ ಹೇಳಿದ್ರಂತೆ. ಅದಕ್ಕೆ ಇವರು ಹಾಸ್ಪಿಟಲ್ ಇಲ್ಲೇ ಪ್ರೈವೇಟಲ್ಲೇ ಮಾಡಿಸೋಣ ಅಂತ ಅಂದರು ನಮ್ಮಪ್ಪ. ಆದರೆ ಬೇಡ, ಸುಮ್ಮನೆ ಅಷ್ಟೊಂದು ಅಮೌಂಟ್ ಯಾಕೆ ಕಟ್ತೀರಾ, ಹೋಗಿ ಅಲ್ಲಿ ಚೆನ್ನಾಗಿ ನೋಡ್ತಾರೆ ಅಂತ ಹೇಳಿ ಹಾಸ್ಪಿಟಲಿಂದ ಬರ್ಕೊಟ್ಟಿದ್ರು, ಗೌರ್ಮೆಂಟ್ ಹಾಸ್ಪಿಟಲಿಂದ. ಹಂಗಾಗಿ ಅವರು ಮಂಗಳೂರಿಗೆ ಈ ಹಾಸ್ಪಿಟಲ್ಗೆ ಬರಬೇಕಾಯಿತು. ಹಾಸ್ಪಿಟಲ್ ನೇಮು ಯೆನೆಪೋಯ ಅಂತ ಹೇಳಿ. ಇದು ಈ ಹಾಸ್ಪಿಟಲಲ್ಲಿ ನಮಗೆ ಏನೇ ಆಪ್ರೇಷನ್ ಇದ್ದರೂ ಆಪ್ರೇಷನ್ಗೆ ಇವರು ಅಮೌಂಟನ್ನ ಕಟ್ಟಿಸ್ಕೊಳ್ಳಲ್ಲ. ಆಯುಷ್ಮಾನ್ ಕಾರ್ಡು ಎಲ್ಲ ಇರುತ್ತಲ್ವ, ಅದ್ರ ಮೇಲೆ ಹಾಸ್ಪಿಟಲ್ಗೆ ದುಡ್ಡು ಬರೋ ಥರ ಮಾಡ್ಕೊಳ್ತಾರೆ ಅವರು. ನಮಗೆ ಫ್ರೀ ಫ್ರೀಯಾಗಿ ಆಪ್ರೇಷನ್ ಮಾಡ್ತಾರೆ. ಈ ಟ್ಯಾಬ್ಲೆಟ್ಸ್, ಮೆಡಿಸನ್ ಯಾವುದನ್ನು ಕೂಡ ಅವರು ದುಡ್ಡು ಕಟ್ಟೋ ಹಾಗಿಲ್ಲ ನಾವು. ಆದರೆ ನನ್ನ ತಂಗಿಗೆ ಆಪ್ರೇಷನ್ಗೆ ಸ್ಕೀಮ್ಗೆ ಅಪ್ಲೈ ಮಾಡಿದಾಗ ಹತ್ತು ಸಾವಿರ ಮಾತ್ರ ಬಂದಿದೆ, ಮಿಕ್ಕಿದ ಅಮೌಂಟನ್ನ ನೀವು ಕಟ್ಟಬೇಕಾಗುತ್ತೆ ಆಪ್ರೇಷನ್ ಆದಮೇಲೆ. ಕಟ್ತೀವಿ ಅಂದರೆ ಆಪ್ರೇಷನ್ ಮಾಡ್ತೀವಿ, ಇಪ್ಪತ್ತೈದರಿಂದ ಮೂವತ್ತು ಸಾವಿರ ನೀವು ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಹೇಳಿದರು. ಸರಿ ಹೋಗಿ ಈಗ ಅಡ್ಮಿಟ್ ಆಗಿದ್ದೀವಿ, ಮಾಡಿಸ್ಲೇಬೇಕು ಎಷ್ಟಾದ್ರೂ ಅಂತೇಳಿ ನಾವು ರೆಡಿ ಇದ್ವಿ. ಆದರೆ ಆಪ್ರೇಷನ್ ಎಲ್ಲ ಮಾಡಿ ಲಾಸ್ಟಲ್ಲಿ ಡಿಸ್ಚಾರ್ಜ್ ಮಾಡುವಾಗ ಅವರು ಅಮೌಂಟನ್ನ ಕಟ್ಟಿಸ್ಕೊಂಡಿಲ್ಲ. ಇಲ್ಲ ಬೇಡ ಅಮೌಂಟ್ ಏನು ಕಟ್ಟೋದು ಅಂತ ಹೇಳಿದ್ರಂತೆ. ಮೋಸ್ಟ್ಲಿ ಮತ್ತೆ ಅಪ್ಲೈ ಮಾಡಿದ್ರಲ್ಲ ಆವಾಗ ಅಮೌಂಟ್ ಬಂದಿದೆ ಅಂತಲೇ ಅಂದ್ಕೊಳ್ತೀವಿ. ಹಾಗಾಗಿ ಲಾಸ್ಟಲ್ಲಿ ಅವರು ಅಮೌಂಟನ್ನ ಯಾವುದನ್ನು ಕಟ್ಟಿಸ್ಕೊಂಡಿಲ್ಲ, ಒಂದು ಸಾವಿರ ಮಾತ್ರ ಅಷ್ಟೇ ಅಂತೆ ಕಟ್ಟಿಸ್ಕೊಂಡಿದ್ದು. ನಮ್ಮದು ಊಟ ತಿಂಡಿದು ಖರ್ಚು ಅಷ್ಟೇ ನಾವು ಖರ್ಚು ಮಾಡಿದ್ದು, ಅದೇ ಸುಮಾರು ಖರ್ಚಾಯಿತು. ಬಟ್ ಅವಳದು ಹಾಸ್ಪಿಟಲ್ದು ಅಂತ ಏನೂ ಖರ್ಚಾಗಲಿಲ್ಲ, ನಮ್ಮದೇ ಹೊರಗಡೆದೇ ಹೋಗೋದು ಬರೋದು ಅಲ್ಲಿ ಇದ್ದಿದ್ದಕ್ಕೆ ಖರ್ಚು ಮಾಡಿದ್ದು, ಇದಕ್ಕೆ ಅಮೌಂಟ್ ಖರ್ಚಾಯಿತು. ಒಂದು ಸಣ್ಣದಾಗಿ ಪೆಟ್ಟಾಗಿದ್ದು ಎಷ್ಟು ದೊಡ್ಡದಾಗಿ ನಾವು ಎಷ್ಟು ಕಷ್ಟಪಡಬೇಕಾಯ್ತು ಅಂದರೆ, ಈಗ ಅವಳಿಗೆ ತುಂಬಾ ಹುಷಾರಾಗಿರ್ಬೇಕು. ಯಾಕಂದರೆ ನರ ಆಪ್ರೇಷನ್ ಮಾಡಿರೋದ್ರಿಂದ ಅವಳು ಜಸ್ಟು ಬೆರಳುಗಳನ್ನು ಕೂಡ ಮೂವ್ ಮಾಡೋ ಹಾಗಿಲ್ಲ ಅಂತ ಹೇಳಿದ್ದಾರೆ ಹಾಸ್ಪಿಟಲ್ನಲ್ಲಿ. ಮತ್ತು ಕೈನೂ ಕೂಡ ನೀಡೋ ಹಾಗಿಲ್ಲ, ಯಾವಾಗಲೂ ಕೂಡ ಬೆಂಡ್ ಮಾಡಿಯೇ ಇಟ್ಕೋಬೇಕು. ಅವರು ಹೇಳೋ ತನಕ ಮೂವ್ ಮಾಡೋ ಹಾಗಿಲ್ಲ. ಇಪ್ಪತ್ತೊಂದು ದಿನದ ತನಕ ಬೆರಳು ಕೂಡ ಒಂದು ಚೂರು ಒಂದು ಪಾಯಿಂಟ್ ಕೂಡ ಶೇಕ್ ಮಾಡೋ ಹಾಗಿಲ್ಲ ಅಂತಲೇ ಹೇಳಿದ್ದಾರೆ. ಅಷ್ಟು ಹುಷಾರಾಗಿ ಇರಬೇಕು. ಒಂದು ಸಲ ಏನಾದರೂ ನೀವು ಮಿಸ್ಸಾಗಿ ಏನಾದರೂ ಏಟು ಮಾಡ್ಕೊಳ್ಳೋದಾಗಲಿ, ಸ್ಪೀ ಜೋರಾಗಿ ಕೈನ ಶೇಕ್ ಮಾಡೋದು ಇರುತ್ತೆ. ಈ ರೀತಿ ಮಾಡಿ ಒಳಗಡೆ ಮತ್ತೆ ಏನಾದರೂ ಪ್ರಾಬ್ಲಮ್ ಆದರೆ ಮತ್ತೆ ಏನು ಮಾಡೋಕ್ಕೂ ಕೂಡ ಸಾಧ್ಯ ಆಗಲ್ಲ ಅಂತ ಹೇಳಿದ್ದಾರೆ. ಹಾಗೆಯೇ ಆಪ್ರೇಷನ್ ಮಾಡುವಾಗ ಅದೇ ನರನ ಎಳೆದು ಅಟ್ಯಾಚ್ ಮಾಡ್ಬೋದು ಅಂದರೆ ಮಾಡ್ತೀವಿ. ಅಕಸ್ಮಾತ್ ಆ ರೀತಿ ಆಗಲಿಲ್ಲ ಅಂದರೆ ಬೇರೆ, ಅಂದರೆ ಈ ಬಳೆ ತೊಟ್ಕೊಳ್ತೀವಲ್ಲ ನಾವು, ಆ ಜಾಗದಲ್ಲಿ ನರನ ಕಟ್ ಮಾಡಿ ತೆಗೆದು ಅಲ್ಲಿಗೆ ಅಟ್ಯಾಚ್ ಮಾಡಬೇಕಾಗುತ್ತೆ ಅಂತ ಹೇಳಿದರು ಅವರು ಮೊದಲೇ. ಕೈ ಓಪನ್ ಮಾಡಿದ್ಮೇಲೆ ನಮಗೇನಿದ್ರು ಗೊತ್ತಾಗೋದು ಅಂತ ಹೇಳಿದರು. ಕೊನೆಗೂ ಅದು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲಿಲ್ಲ ಅನಿಸುತ್ತೆ, ಅಲ್ಲೂ ಕೂಡ ಓಪನ್ ಮಾಡಿದರು. ಅವಳಿಗೆ ಕೈ ಬೆರಳು ತುದಿಯಿಂದ ನಾವು ಬಳೆ ತೊಡ್ಕೊಳ್ತೀವಲ್ಲ ಅಲ್ಲಿ ತನಕನೂ ಪೂರ್ತಿಯಾಗಿ, ಅಂದರೆ ಮಧ್ಯ ಮಧ್ಯೆ ಸ್ವಲ್ಪ ಗ್ಯಾಪ್ ಕೊಟ್ಟು ಅಲ್ಲಿಂದ ಅಲ್ಲಿ ತನಕನೂ ಪೂರ್ತಿ ಕೈನ ಓಪನ್ ಮಾಡಿ ಆಪ್ರೇಷನ್ ಮಾಡಿದ್ದಾರೆ. ಮತ್ತು ಸ್ಟಿಚ್ ಕೂಡ ಓಪನ್ ಮಾಡ್ಸೋಕ್ಕೆ ನಾವು ಮತ್ತೆ ಮಂಗಳೂರಿಗೆ ಹೋಗಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಯಾಕೆ ಅಂದರೆ ಹೊರ್ಗಡೆ ಅಲ್ಲೇ ಮಾಡಿಸ್ಕೋಬೋದು ನೀವಿರೋ ಹತ್ರನೇ ಅಂತ ಹೇಳಿದ್ದಾರೆ. ಆದರೆ ಬೆರಳೇನು ಮೂವ್ ಮಾಡೋ ಹಾಗಿಲ್ಲ, ಎಲ್ಲದನ್ನು ಕೂಡ ನೀವು ಡಾಕ್ಟರ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿಯೇ ನೀವು ಸ್ಟಿಚ್ ಬಿಚ್ಚೋದು ಬಿಚ್ಚಿಸೋದೇ ಆಗಲಿ ಅಥವಾ ಬ್ಯಾಂಡೇಜನ್ನ ಮತ್ತೆ ಹಾಕ್ಸೋದಾಗಲಿ ಎಲ್ಲದನ್ನು ಕೂಡ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿಯೇ ಮಾಡಿಸ್ಕೋಬೇಕು ಅಂತ ಹೇಳಿದರು. ಅದನ್ನೆಲ್ಲ ನೀಟಾಗಿ ಮಾಡಿಸ್ಕೋಬೇಕಾಗಿದೆ. ನೋಡಿ, ಅದಕ್ಕೇ ಹೇಳೋದು, ನಾವು ಒಂದು ಚಿಕ್ಕ ಗಾಯ ಅಲ್ವಾ ಅಂತ ಹೇಳಿ ಎಷ್ಟು ನೆಗ್ಲೆಕ್ಟ್ ಮಾಡ್ತೀವಿ, ಆದರೆ ಮುಂದೆ ತುಂಬಾ ದೊಡ್ಡದಾಗಿ ನಾವು ಪರಿಣಾಮನ ಎದುರಿಸ್ಕೋಬೇಕಾಗುತ್ತೆ. ಹಾಗಾಗಿ ಯಾವುದೇ ಒಂದು ಚಿಕ್ಕ ಗಾಯನೇ ಆಗಲಿ ಅದು ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನಿಸಿದ್ರೆ ಅದೇ ತಕ್ಷಣ ನಾವು ಟ್ರೀಟ್ಮೆಂಟ್ ತಗೋಬೇಕಾಗುತ್ತೆ. ಇಲ್ಲಾಂದರೆ ಈ ರೀತಿ ನೋಡಿ ಯಾರೂ ನಂಬಲ್ಲ, ಏ ಜಸ್ಟು ಬಿದ್ದಿದ್ದಕ್ಕೆ ಇಷ್ಟೆಲ್ಲ ಆಗೋಯ್ತಾ ಅಂತಲೂ ಕೂಡ ಅಂದ್ಕೋಬೋದು. ಆದರೆ ಅದು ಖಂಡಿತ ನಿಜ. ಯಾಕೆ ಅಂದರೆ ಅವಳು ವಾಶ್ರೂಮಲ್ಲಿ ಕಾಲು ಜಾರಿದ್ದು, ಕೊನೆಗೆ ನೋಡಿ ಅದು ನರನೇ ಕಟ್ಟಾಗಿ ಆಪ್ರೇಷನ್ ಮಾಡಿಸ್ಕೊಳ್ಳೋ ಪರಿಸ್ಥಿತಿ ಬಂದುಬಿಡ್ತು. ಈಗ ನಾನು ಮಕ್ಕಳನ್ನು ಕೂಡ ಅಮ್ಮನ ಹತ್ರನೇ ಬಿಟ್ಟು ಬಂದಿದ್ವಿ. ಹಾಗಾಗಿ ನಾವು ರಿಟರ್ನ್ ಹೊರಡಲೇಬೇಕಾಯಿತು. ನಾವು ಮತ್ತೆ ರಿಟರ್ನು ಮನೆಗೆ ಹೋಗೋ ಅಷ್ಟರಲ್ಲಿ ತುಂಬಾ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಮಧ್ಯಾಹ್ನ ಮೂರು ಗಂಟೆ ಅಷ್ಟರಲ್ಲಿ ನಾವು ಮಂಗಳೂರಿಂದ ಹೊರಟ್ವಿ ಹಾಸನ್ಗೆ. ಮಂಗಳೂರಿಗೆ ಮಂಗಳೂರಿಂದ ಹೊರಟ್ವಿ. ಇನ್ನು ಸಕಲೇಶ್ಪುರನೇ ರೀಚ್ ಆಗಿರಲಿಲ್ಲ, ಘಾಟಿ ಸೆಕ್ಷನ್ಗೂ ಕೂಡ ಬಂದಿರಲಿಲ್ಲ. ಅಲ್ಲಿ ಒಂದು ದೊಡ್ಡದಾಗಿ ಆಕ್ಸಿಡೆಂಟ್ ಆಗೋಗಿತ್ತು. ಬಸ್ಸು ಮತ್ತು ಬಸ್ಗೆ ಎರಡೂ ಕೂಡ ಆಕ್ಸಿಡೆಂಟ್ ಆಗಿ ಮಧ್ಯಾಹ್ನ ಎರಡು ಗಂಟೆಯಿಂದ ಅಲ್ಲಿ ಫುಲ್ಲು ಟ್ರಾಫಿಕ್ ಜಾಮ್ ಆಗಿ ಅದು ಕ್ರೇನೆಲ್ಲ ತಗೊಂಡು ಬಂದು ಬಸ್ನ ಹೊರಗಡೆ ತೆಗೆದು ತುಂಬಾ ದೊಡ್ಡದಾಗಿ ಆಗಿತ್ತು ಅನಿಸುತ್ತೆ. ನಾವು ನಾವು ಈ ಜಾಗಕ್ಕೆ ಆಕ್ಸಿಡೆಂಟ್ ಆಗಿದ್ದ ಜಾಗಕ್ಕೆ ಹೋದಾಗ ಸಂಜೆ ಐದು ಕಾಲು ಅಥವಾ ಐದೂವರೆ ಆಗಿತ್ತು. ಆ ಟೈಮ್ಗೆ ನೋಡಿ ಎಷ್ಟು ಬೆಳಕಿದೆ. ಆ ಟೈಮ್ಗೆ ನಾವು ಹೋಗಿ ನಿಂತ್ಕೊಂಡಿದ್ದು, ನಾವು ಇದ್ದಿದ್ದಕ್ಕೂ ಅಂದರೆ ಬಸ್ಸು ನಿಂತಿದ್ದಕ್ಕೂ ಆಕ್ಸಿಡೆಂಟ್ ಆಗಿರೋದಕ್ಕೂ ಹೆಚ್ಚು ಕಮ್ಮಿ ಮೂರು ಕಿಲೋಮೀಟ್ರಿಗೂ ಜಾಸ್ತಿನೇ ಆಗಿ ದೂರ ಇತ್ತು. ಅಷ್ಟು ಮಧ್ಯಾಹ್ನ ಎರಡು ಗಂಟೆಯಿಂದ ವೆಹಿಕಲ್ಸ್ ಎಲ್ಲ ಹೀಗೆ ನಿಂತಿದ್ವಂತೆ. ಅದು.
ಫುಲ್ಲು ಕ್ಲಿಯರಾಗಿ ನಾವು ಹೊರಡೋ ಅಷ್ಟರಲ್ಲಿ ನೈಟ್ ಎಂಟು ಗಂಟೆ ಆಗೋಯಿತು. ಆ ಪ್ಲೇಸ್ನ ದಾಟೋ ಅಷ್ಟರಲ್ಲಿ ಇನ್ನೂ ಘಾಟಿಗೂ ಕೂಡ ಹೋಗಿರಲಿಲ್ಲ ನಾವು. ಘಾಟಿ ದಾಟೋಕ್ಕೆ ಒನ್ ಅವರ್ ಬೇಕಾಗಿತ್ತು. ನಾವು ಮಧ್ಯಾಹ್ನ ಮೂರು ಗಂಟೆಗೆ ನಾವು ಹೊರಟಿದ್ದು ಮಂಗಳೂರಿಂದ. ನಾವು ಹೊರಟ ಟೈಮಿಗೆ ಏಳು ಗಂಟೆ ಅಷ್ಟರಲ್ಲಿ ನಾವು ಹಾಸನ ರೀಚ್ ಆಗಬೇಕಾಗಿತ್ತು. ಆದರೆ ತುಂಬಾ ಲೇಟಾಗೋಯಿತು. ಇಲ್ಲಿ ನಾವು ಟೈಮು ಎಂಟು ಗಂಟೆ ಆಗಿತ್ತು. ನಾವು ಇಲ್ಲಿಂದ ಫುಲ್ ಎಲ್ಲ ಕ್ಲಿಯರಾಗಿ ಗಾಡಿ ಮೂವ್ ಆದಾಗ ಎಂಟು ಗಂಟೆ ಆಗಿತ್ತು. ನಾವು ಎಂಟು ಗಂಟೆ ಅಷ್ಟರಲ್ಲಿ ಮನೆಗೆ ರೀಚ್ ಆಗಬೇಕಿತ್ತು. ಆ ಟೈಮ್ಗೆ ಹೋಗ್ಬಿಡಬೇಕು, ತುಂಬ ಲೇಟ್ ಮಾಡ್ಕೊಂಡು ಹೋಗೋದು ಬೇಡ. ಮತ್ತು ನನ್ನ ತಂಗಿ ಮಗಳು ಬೇರೆ ಇದ್ಲಲ್ವ, ತುಂಬ ಲೇಟ್ ಆದರೆ ಅಲ್ಲಿ ಬೈಕಲ್ಲಿ ಹೋಗೋದು ಊರ ಹತ್ರ ಅಲ್ಲೆಲ್ಲ ಬೇಡ ಅಂತೇಳಿ ಬೇಗನೆ ಹೋಗಿಬಿಡೋಣ, ಮನೆಗೆ ರೀಚ್ ಆಗಬೇಕು ಅಂತ ಹೇಳಿನೇ ನಾವು ಹೊರಟ್ವಿ. ಆದರೆ ತುಂಬಾ ಲೇಟಾಗೋಯಿತು. ಗಾಡಿಯಲ್ಲಿ ಕೂತು ಕೂತು ಸಖತ್ ಇದಾಗೋಯಿತು. ಯಾಕೆಂದರೆ ಆ ಕಡೆಯಿಂದನೂ ಕೂಡ ಒಂದು ಒಂದು ಕಾರ್ ಕೂಡ ಮೂವ್ ಆಗ್ತಾಯಿಲ್ಲ, ಈ ಕಡೆಯಿಂದನೂ ಮೂವ್ ಆಗ್ತಾಯಿಲ್ಲ. ಅಷ್ಟು ಇದಾಗೋಗಿತ್ತು, ಫುಲ್ ಕತ್ತಲೆ ಆಗೋಗಿತ್ತು. ಆ್ಯಕ್ಸಿಡೆಂಟ್ ಆಗಿದ್ದು ಬಸ್ಗಳನ್ನೂ ಕೂಡ ನಾವು ನೋಡಿದ್ವಿ. ಫುಲ್ಲು ಕತ್ತಲೆ. ಲೆಫ್ಟಲ್ಲೇ ನಿಲ್ಲಿಸಿದ್ರು, ನಾವು ಕೂಡ ಲೆಫ್ಟಲ್ಲೇ ಕೂತಿದ್ವಿ. ಆ ಲೆಫ್ಟಲ್ಲಿನೇ ನಿಲ್ಲಿಸಿದ್ರು. ಆ್ಯಕ್ಸಿಡೆಂಟ್ ಆಗಿದ್ದ ಬಸ್ಗಳನ್ನೂ ಕೂಡ ನೋಡಿದ್ವಿ. ನೋಡಿ, ಇವಾಗ ಟೈಮ್ ಬಂದು ಎಂಟು ಗಂಟೆ. ಈ ಟೈಮ್ಗೆ ನಾವು ಇವಾಗ ಗಾಡಿ ಬಿಡ್ತು. ಸಂಜೆ ಐದೂವರೆ ನಾವು ಅಲ್ಲಿ ಗಾಡಿ ನಿಲ್ಲಿಸಿದಾಗ. ನಾವು ಹಾಸನ ರೀಚ್ ಆಗೋ ಅಷ್ಟರಲ್ಲಿ ಹತ್ತು ಗಂಟೆ ಆಯಿತು. ಏಳು ಗಂಟೆಗೆ ಹಾಸನ್ಗೆ ಬರಬೇಕಾಗಿತ್ತು, ಹತ್ತು ಗಂಟೆಗೆ ಬಂದ್ವಿ. ಆವಾಗಲೂ ಕೂಡ ಅಂದರೆ ನಾವು ಬೈಕ್ ಇದ್ದಿದ್ದರಿಂದ ಸರಿ ಆಯಿತು. ಗಾಡಿಗಳೇನು ಅಂದರೆ ನಮ್ಮ ರೂಟಿಗೆ ಬಸ್ಗಳಿಲ್ಲ ಆ ಟೈಮ್ಗೆ. ಲಾಸ್ಟ್ ಎಂಟು ಗಂಟೆಗೇ ಲಾಸ್ಟ್ ಬಸ್ ಇರೋದು. ನಾವು ಬೈಕಲ್ಲಿರೋ ಹೋಗೋದ್ರಿಂದ ಪರವಾಗಿಲ್ಲ. ಆದರೆ ಮನೆಗೆ ಹೋಗೋ ಅಷ್ಟರಲ್ಲಿ ಹನ್ನೆರಡು ಗಂಟೆ ಆಗೋಗುತ್ತೆ, ಅಷ್ಟು ಲೇಟಾಗುತ್ತೆ. ಯಾಕೆಂದರೆ ಹತ್ತು ಗಂಟೆಗೆ ನಾವು ಹಾಸನ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಇವಾಗ ಇಲ್ಲಿಂದ ನಾವು ಊಟನೂ ಕೂಡ ಇಲ್ಲೇ ಮಾಡಿಕೊಂಡು ಹೋಗ್ತಿದ್ದೀವಿ. ಮನೆಗೆ ಹೋಗೋ ಅಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ ಅಂತೇಳಿ ಅಮ್ಮನಿಗೆ ಅಡುಗೆ ಮಾಡಬೇಡಿ ಅಂತಲೇ ಹೇಳಿದ್ವಿ. ಯಾಕೆಂದರೆ ಆ ಟೈಮಲ್ಲಿ ಹೋಗಿ ಊಟ ಕೂಡ ಮಾಡೋಕ್ಕಾಗಲ್ಲ, ಅಲ್ಲೇ ಏನಾದರೂ ಊಟ ಮಾಡ್ಕೊಂಬರ್ತೀವಿ ಅಂತ ಹೇಳಿದ್ವಿ. ಇಲ್ಲೇ ಊಟನೂ ಕೂಡ ಮಾಡಿಕೊಂಡು ಹೊರಟ್ವಿ. ಮನೆಗೆ ಹೋಗೋ ಅಷ್ಟರಲ್ಲಿ ಹನ್ನೆರಡು ಗಂಟೆ ಆಗೋಯಿತು.